ಪೆನಾಲ್ಟಿ ಕಿಕ್ ಪದವು ಯಾವ ಕ್ರೀಡೆಯನ್ನು ಸೂಚಿಸುತ್ತದೆ? Option A football, option B volleyball, option C baseball, option D cricket. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಫುಟ್ಬಾಲ್. ಭಾರತದಲ್ಲಿ ಅತಿದೊಡ್ಡ ಜೈಲು ಹೊಂದಿರುವ ರಾಜ್ಯ ಯಾವುದು? Option A Bihar, option B Karnataka, option C Andaman, option D Delhi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಡೆಲ್ಲಿ. ಪಾಕಿಸ್ತಾನ ರಚನೆಯಾದ ವರ್ಷ ಯಾವುದು? Option A 1948, option B 1950, option C 1947, option D 1946. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 1947. WWE ಸ್ಪರ್ಧೆಗಳಲ್ಲಿ ಸ್ಪರ್ಧಿಸಿದ ಮೊದಲ ಭಾರತೀಯ ಮಹಿಳೆ ಯಾರು? Option A Lakshmi Priya, option B Sharmila Shri, option C Kavita Devi, option D Priyanka Gupta. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕವಿತಾ ದೇವಿ. ಜಪಾನ್ನಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡದ ಚಿತ್ರ ಯಾವುದು? Option A KGF, option B Kabzaa, option C Tagaru, option D Kotigobba. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಟಗರು. ಭಾರತ ಗೆದ್ದ ಮೊದಲ ಕ್ರಿಕೆಟ್ ODI ಪ್ರಪಂಚ ಕಪ್ ಮ್ಯಾಚ್ ಎಷ್ಟು ಓವರ್ಗಳು ಆಗಿತ್ತು? ಆಪ್ಷನ್ ಎ 30 ಓವರ್ಗಳು, ಆಪ್ಷನ್ ಬಿ 45 ಓವರ್ಗಳು, ಆಪ್ಷನ್ ಸಿ 60 ಓವರ್ಗಳು, ಆಪ್ಷನ್ ಡಿ 55 ಓವರ್ಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 60 ಓವರ್ಗಳು. ತುಕ್ಕು ಹಿಡಿದ ಕಬ್ಬಿಣದ ವಸ್ತು ನಮಗೆ ಚುಚ್ಚುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಧನುರ್ವಾಯು, ಆಪ್ಷನ್ ಬಿ ಇರುಳು ಕುರುಡು, ಆಪ್ಷನ್ ಸಿ ಮರೆವು, ಆಪ್ಷನ್ ಡಿ ಚರ್ಮದ ರೋಗ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಧನುರ್ವಾಯು. ಸಕ್ಕರೆಯನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Option A Germany, option B Italy, option C Bharat, option D China. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಆಡಿನ ಹಾಲು ಕುಡಿಯುವುದರಿಂದ ದೇಹದ ಯಾವ ಭಾಗವು ಬಲಗೊಳ್ಳುತ್ತದೆ? ಆಪ್ಷನ್ ಎ ಶ್ವಾಸಕೋಶ, ಆಪ್ಷನ್ ಬಿ ಮೂತ್ರಪಿಂಡ, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಮೂಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಳೆ. ಸೂರ್ಯನ ಬೆಳಕಿನಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? Option A vitamin A, option B vitamin K, option C vitamin E, option D vitamin D. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಯಾವ ತರಕಾರಿ ರಕ್ತವನ್ನು ಶುದ್ಧೀಕರಿಸುತ್ತದೆ? ಆಪ್ಷನ್ ಎ ಹಾಗಲಕಾಯಿ, option B soybean, option C beetroot, option D beans. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಾಗಲಕಾಯಿ. ಕೇವಲ 7 ದಿನಗಳಲ್ಲಿ ಮುಖ ಹೊಳೆಯುವಂತೆ ಮಾಡುವುದು ಯಾವುದು? ಆಪ್ಷನ್ ಎ ಬೆಲ್ಲ, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಪಪ್ಪಾಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ. ಖಾಲಿ ಹೊಟ್ಟೆಯಲ್ಲಿ ಡ್ರೈ ಫ್ರೂಟ್ಸ್ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ದೇಹಕ್ಕೆ ಶಕ್ತಿ, ಆಪ್ಷನ್ ಡಿ ತಲೆ ತಿರುಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದೇಹಕ್ಕೆ ಶಕ್ತಿ.